ಎಲ್ಲ ಸ್ಪರ್ಧಾರ್ಥಿಗಳಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ಸ್ಪರ್ಧಾರ್ಥಿಗಳ ಇಂದಿನ ವಿಡಿಯೋದಲ್ಲಿ ಈಗಾಗಲೇ GPSTR ಅಥವಾ HSTRನ ಈ ವರ್ಷದಲ್ಲಿ ಕಾಲ್ಫರ್ ಮಾಡ್ತೀವಿ ಅಂತ ಹೇಳಲಾಗಿದ್ದು, ಈ ಪರೀಕ್ಷೆಗೆ ನಮಗೆ ಈಗಾಗಲೇ ಗೊತ್ತಿರುವಂತೆ ಮೂರು ಪತ್ರಿಕೆಗಳಿವೆ. ಅವುಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಮಾತಾಡ್ತಾ ಹೋಗೋಣ. ಸೊ ಅವುಗಳಿಗೆ ಯಾವೆಲ್ಲ ಪುಸ್ತಕಗಳನ್ನ ಓದಿದ್ರೆ ನಾವು GPSTRನ ಸುಲಭವಾಗಿ ಪಾಸ್ ಮಾಡ್ಬೋದು ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ KTET, CTET, GPST ಅಥವಾ HSTR ಯಾವುದೇ ಸರ್ಕಾರಿ ಹುದ್ದೆಗಳಾಗಿರಲಿ, ಸೊ ಅವುಗಳ ಮಾಹಿತಿ ನಿಮಗೆ ಮೊದಲೇ ಸಿಗುತ್ತೆ. ಸೊ ಇಂದು ಮೊದಲಿಗೆ ನಾವು GPSTRನಲ್ಲಿ ಯಾವೆಲ್ಲ ವಿಷಯಗಳನ್ನು ಓದಬೇಕು ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಅದಾದ ನಂತರ ಯಾವ ವಿಷಯಕ್ಕೆ ಯಾವ ಪ್ರಮುಖವಾದ ಪುಸ್ತಕಗಳನ್ನು ಓದಬೇಕು ಅನ್ನೋದ್ರ ಬಗ್ಗೆನೂ ಸಂಪೂರ್ಣವಾಗಿ ಅದರ ಶೀರ್ಷಿಕೆಯೊಂದಿಗೆ ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ಪತ್ರಿಕೆ ಒಂದರ ಬಗ್ಗೆ ತಿಳಿಯೋಣ. ಸೊ ನಮಗೆಲ್ಲರಿಗೂ ಗೊತ್ತಿರುವಂತೆ ಪತ್ರಿಕೆ ಒಂದು 150 ಅಂಕಗಳಿಗೆ ಇರುವಂಥದ್ದು. ಅದರಲ್ಲಿ 6 ವಿಷಯಗಳಿದ್ದು, ಸಾಮಾನ್ಯ ಕನ್ನಡ ಭಾಷೆ 25 ಅಂಕಗಳಿಗೆ, ಸಾಮಾನ್ಯ ಆಂಗ್ಲ ಭಾಷೆ 25 ಅಂಕಗಳಿಗೆ, ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಗಳು ಕರೆಂಟ್ ಅಫೇರ್ಸ್ 25 ಅಂಕಗಳಿಗೆ, ಅದಾದ ನಂತರ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ ಮತ್ತು ನಿಮ್ಮ ಬೋಧನಾ ವಿಧಾನಗಳಿಗೆ 50 ಅಂಕಗಳು. ಉಳಿದಿರುವಂತಹ 25 ಅಂಕಗಳಿಗೆ 15 ಅಂಕಗಳಿಗೆ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಮತ್ತು 10 ಅಂಕಗಳಿಗೆ ಗಣಿತ ಯಂತ್ರದ ಪ್ರಬುದ್ಧತೆ ಅಂದರೆ ಕಂಪ್ಯೂಟರ್ ಬಗ್ಗೆ ಜ್ಞಾನ ಹೊಂದಿರಬೇಕು ಅನ್ನೋದು. ಸೊ ಇದೆಷ್ಟು ಸೇರಿದ್ರೆ ನಿಮಗೆ ಪತ್ರಿಕೆ ಒಂದರಲ್ಲಿರುವಂಥ ವಿಷಯಗಳಾಗಿದ್ದಾವೆ. ಈಗ ಪತ್ರಿಕೆ ಎರಡರನ್ನು ನೋಡ್ತಾ ಹೋದರೆ ಭಾಷೆ ಆಂಗ್ಲ, ಗಣಿತ ಮತ್ತು ವಿಜ್ಞಾನ, ಜೀವವಿಜ್ಞಾನ ಹಾಗೆ ಸಮಾಜ ಪಾಠ ಶಿಕ್ಷಕರಿಗೆ ಮಾತ್ರ ಅಂತ ಕೇಳಿದ್ದಾರೆ. ಸೊ ಅಂದರೆ ಕನ್ನಡದವರಿಗೆ ಬಿಟ್ಟು. ಸೊ ಇಲ್ಲಿ 50 ಅಂಕಗಳಿಗೆ ಆಯಾ ವಿಷಯದ ಬಹು ಆಯ್ಕೆ ಪ್ರಶ್ನೆಗಳು 50 ಮಾರ್ಕ್ಸ್ ಇರ್ತವೆ. ಉಳಿದಂತೆ 100 ಅಂಕಗಳಿಗೆ ಒಂದು ಡಿಸ್ಕ್ರಿಪ್ಟಿವ್ ಅಂದರೆ ಬರವಣಿಗೆ ಮೂಲಕ ಬರುವಂಥ ಒಂದು ಪತ್ರಿಕೆ ಇರುತ್ತೆ. ಸೊ ಟೋಟಲ್ ನಿಮಗೆ 150 ಅಂಕಗಳಿಗೆ ಪರೀಕ್ಷೆ ಇದ್ದು ಕನಿಷ್ಠ 45% ಅಂಕಗಳನ್ನು ತಗೋಬೇಕು. ಸೊ 45% ಅಂತಂದರೆ ನಿಮಗೆ 60 ಅಂಕಗಳನ್ನು ತಗೋಬೇಕು. ಆದರೆ ಈಗ ಇದನ್ನ 68 ಅಂಕಗಳನ್ನು ಕನಿಷ್ಠ ತಗೊಳ್ಳೇಬೇಕು ಅಂತ ಮಾಡಿದ್ದಾರೆ. ತದನಂತರ ಪತ್ರಿಕೆ 3, ಇದರಲ್ಲಿ ಆಯಾ ಬೋಧನಾ ಮಾಧ್ಯಮದ ಭಾಷಾ ಸಾಮರ್ಥ್ಯ ಇರುತ್ತೆ. ಅಂತಂದರೆ ಈಗ ಗಣಿತ ಮತ್ತು ವಿಜ್ಞಾನ ಮಾಡೋರು ಸಹ ಕನ್ನಡದಲ್ಲಿ ಬೋಧನೆಯನ್ನು ಮಾಡ್ತಾರೆ. ಸೊ ಅವರು ಸಹ ಕನ್ನಡ ಭಾಷಾ ಸಾಮರ್ಥ್ಯ ಪತ್ರಿಕೆಯನ್ನು ಬರೀಬೇಕಾಗಿರುತ್ತೆ. ಸೊ ಇದೊಂದು ವಿವರಣಾತ್ಮಕ ಪರೀಕ್ಷೆ ಆಗಿದ್ದು ಇದರಲ್ಲಿ ಸ್ಪರ್ಧಾರ್ಥಿಗಳು ಕನಿಷ್ಠ 50% ಅಂಕಗಳನ್ನು ಗಳಿಸುವುದು ಕಡ್ಡಾಯ ಆಗಿದೆ. ಸೊ 50% ಅಂಕಗಳಂತಂದರೆ 100 ಅಂಕಗಳಿಗೆ ಮಿನಿಮಮ್ 50 ಅಂಕಗಳನ್ನು ತಗೊಳ್ಳಲೇಬೇಕು. ಸೊ ಇದಿಷ್ಟು ನಾವು ಯಾವೆಲ್ಲ ವಿಷಯಗಳನ್ನು GPSTRಗೆ ಓದಬೇಕು ಅನ್ನೋದನ್ನ. ಸೊ ಇದರಲ್ಲಿ ಇವುಗಳಿಗೆ ಒಂದೊಂದೇ ವಿಷಯ ಆಧಾರಿತವಾಗಿ ಯಾವೆಲ್ಲ ಪುಸ್ತಕಗಳನ್ನು ಓದಬೇಕು ಅನ್ನೋದ್ರ ಬಗ್ಗೆ ಈಗ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಸಾಮಾನ್ಯ ಕನ್ನಡ. ಸೊ ಸಾಮಾನ್ಯ ಕನ್ನಡ ನಮಗೆ ಎಷ್ಟು ಅಂಕಗಳಿದೆ? 25 ಅಂಕಗಳಿದೆ. ಸೊ ಇದರಲ್ಲಿ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು ಅಂತಂದರೆ ಎನ್ ಗೋಪಾಲ್ ಉಡುಪ ಅವರು ಬರೆದಿರುವಂಥ ಕನ್ನಡ ವ್ಯಾಕರಣ ಮತ್ತು ರಚನೆ ಪುಸ್ತಕವನ್ನು ಓದಬೇಕಾಗುತ್ತೆ. ಸೊ ನಿಮಗೆ ಸಾಮಾನ್ಯವಾಗಿ ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಬರುವಂಥದ್ದು ಸಂಪೂರ್ಣವಾಗಿ ವ್ಯಾಕರಣ. ಸೊ ಒಂದರಿಂದ ಒಂದು 2 ಅಂಕಗಳು ಮಾತ್ರ ಕನ್ನಡ ಭಾಷಾ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳಿರ್ತವೆ. ಸೊ ಅದಕ್ಕಿಂತ ಹೆಚ್ಚಾಗಿ ನೀವು ಕನ್ನಡದ ವ್ಯಾಕರಣವನ್ನೇ ಹೆಚ್ಚಾಗಿ ಓದಬೇಕಾಗಿರುತ್ತೆ. ಸೊ ಇವರದ್ದೇ ಮತ್ತೊಂದು ಪರಿಷ್ಕೃತ ಪುಸ್ತಕ ಇದೆ, ಕನ್ನಡ ವ್ಯಾಕರಣ ಮತ್ತು ರಚನೆ ಎಂಬುದು. ಸೊ ಇದರಲ್ಲಿ ಅತ್ಯಂತ ಸರಳವಾಗಿ ವ್ಯಾಕರಣನ ಯಾವ ರೀತಿಯಾಗಿ ಓದಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ IS Aralaguppi ಅವರು ಬರೆದಿರುವಂಥ ಸಮಗ್ರ ಹೊಸಗನ್ನಡ ವ್ಯಾಕರಣ. ಸೊ ಈ ಪುಸ್ತಕವನ್ನು ಸಹ ನೀವು ವ್ಯಾಕರಣಕ್ಕೆ ಬಳಸ್ಬೋದು. ಇವರೇ ಬರೆದಿರುವಂಥ ಮತ್ತೊಂದು ಸಮಗ್ರ ಹೊಸಗನ್ನಡ ವ್ಯಾಕರಣವನ್ನು ಪುಸ್ತಕ ಸಹ ಇದು ಸಹ ವ್ಯಾಕರಣ ಓದಲಿಕ್ಕೆ ತುಂಬ ಚೆನ್ನಾಗಿರುವಂಥ ಪುಸ್ತಕಗಳು. ಸೊ ಇದು ಇಷ್ಟು ಪುಸ್ತಕಗಳನ್ನ, ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದು ಪುಸ್ತಕವನ್ನು ಓದಿದ್ರೆ ಸಾಕು, ನೀವು ಸಾಮಾನ್ಯ ಕನ್ನಡವನ್ನು ಸುಲಭವಾಗಿ ಬರೀಬೋದು. ಅದೇ ರೀತಿಯಾಗಿ ಪತ್ರಿಕೆ ಮೂರರಲ್ಲಿ ಸಹ ಅತಿ ಹೆಚ್ಚಾದ ಅಂಕಗಳನ್ನು ತೆಗೆದುಕೊಳ್ಬೋದು. ಸೊ ಇದಿಷ್ಟು ಸಾಮಾನ್ಯ ಕನ್ನಡ ಆದರೆ, ಸಾಮಾನ್ಯ ಇಂಗ್ಲೀಷ್ ಭಾಷೆಗೆ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು ಅಂತಂದರೆ, ಸೊ ನಮಗೆ ಸಾಮಾನ್ಯ ಕನ್ನಡ ಹೇಗೆ 25 ಅಂಕಗಳಿರುತ್ತೋ, ಸಾಮಾನ್ಯ ಇಂಗ್ಲೀಷ್ ಸಹ 25 ಅಂಕಗಳಿದ್ದು, ಇದು ಸಹ ಇಂಗ್ಲೀಷ್ ಗ್ರಾಮರ್ ಹೆಚ್ಚಾಗಿರೋದ್ರಿಂದ ಕನ್ನಡದಲ್ಲಿ ಓದೋರಿಗೆ High School English Grammar and Composition ಅಂತ ಒಂದು ಬುಕ್ ಇದೆ. ಸೊ ಅದು NDV Prasad Rao ಅವರು ಅಂತ ಬರೆದಿರುವಂಥದ್ದು. ಸೊ ಇದು ಅತ್ಯಂತ ಸುಲಭವಾಗಿ ಇಂಗ್ಲೀಷ್ನ ನಾವು ಕನ್ನಡದಲ್ಲೂ ಮತ್ತು ಇಂಗ್ಲೀಷಲ್ಲೂ ಎರಡರಲ್ಲೂ ಓದಿ ಸ್ಕೋರ್ ಮಾಡೋದಕ್ಕೆ ಇದು ಅತ್ಯಂತ ಸುಲಭವಾದ ಪುಸ್ತಕ ಆಗಿದೆ. ಸೊ ನಾನು ಇಂಗ್ಲೀಷ್ ಮೀಡಿಯಮ್ವರೆಗೂ ಇದೇ ಪುಸ್ತಕ ಇಂಗ್ಲೀಷ್ ವರ್ಷನಲ್ಲಿದೆ, ಹೈಸ್ಕೂಲ್ ಗ್ರಾಮರ್ ಆ್ಯಂಡ್ composition ಅಂತ. ಸೊ ಇದನ್ನು ಸಹ ಡಾಕ್ಟರ್ NDV Prasad Rao ಅವರೇ ಬರೆದಿರೋದು. ಸೊ ಸಾಧ್ಯವಾದಷ್ಟು ಇದನ್ನೇ ರೆಫರ್ ಮಾಡಿ. ಇಲ್ಲ ಅಂತಂದರೆ ಇಂಗ್ಲೀಷ್ ಮೀಡಿಯಮ್ಗೆ SC Sinha ಅವರು ಬರೆದಿರುವಂಥ ಇನ್ನೊಂದು ಫಂಡಮೆಂಟಲ್ಸ್ ಆಫ್ ಇಂಗ್ಲೀಷ್ ಗ್ರಾಮರ್ ಅಂತ ಇನ್ನೊಂದು ಪುಸ್ತಕ ಇದೆ, ಅದನ್ನ ಸಹ ಕೂಡ ನೀವು ರೆಫರ್ ಮಾಡ್ಬೋದು. ಸೊ ಇದಿಷ್ಟು ಸಾಮಾನ್ಯ ಇಂಗ್ಲೀಷ್ ಆದರೆ, ನಂತರ ಇರುವಂಥದ್ದು ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಗಳು. ಸೊ ಸಾಮಾನ್ಯ ಜ್ಞಾನ ಅಂತಂದರೆ ಜನರಲ್ ನಾಲೆಡ್ಜ್ ಮತ್ತು ಕರೆಂಟ್ ಅಫೇರ್ಸ್ಗೆ ಟೋಟಲ್ 25 ಅಂಕ ಕೊಟ್ಟಿದ್ದಾರೆ. ಸೊ ನಿಮಗೆ ಇದರಲ್ಲೇ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು, ಪ್ರಚಲಿತ ಘಟನೆಯ ಪ್ರಶ್ನೆಗಳು, ಮೆಂಟಲ್ ಎಬಿಲಿಟಿ ಅಂದರೆ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳು ಮತ್ತು ತಾರ್ಕಿಕ ಸಮಸ್ಯೆಯ ಪ್ರಶ್ನೆಗಳು. ಸೊ ಅಂದರೆ ಕೆಲವೊಂದು ಗಣಿತದ ಪ್ರಶ್ನೆಗಳು ಬರ್ಬೋದು. ಇವೆಲ್ಲ ಸೇರಿ ಇದೇ ಸೆಕ್ಷನಲ್ಲಿ ಏನು ಪ್ರಚಲಿತ ವಿದ್ಯಮಾನಗಳು ಮತ್ತು ಸಾಮಾನ್ಯ ಜ್ಞಾನ ಇದೆಯೋ ಇದೇ ಸೆಕ್ಷನಲ್ಲಿ ಬರುತ್ತೆ. ಸೊ ಇದಕ್ಕೆ ನಾವು ಯಾವೆಲ್ಲ ಪುಸ್ತಕಗಳನ್ನ ರೆಫರ್ ಮಾಡಬೇಕಂದ್ರೆ, ಇದಕ್ಕೆ ಹೆಚ್ಚಾಗಿ ನಾವು ಮ್ಯಾಗ್ಝಿನ್ಸ್ನ ರೆಫರ್ ಮಾಡಿ. ಸೊ ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಸ್ಪರ್ಧಾ ವಿಜೇತ, ಸ್ಪರ್ಧಾ ಸ್ಫೂರ್ತಿ ಪುಸ್ತಕಗಳನ್ನು ಹೆಚ್ಚಾಗಿ ಓದಿ. ಅದರಲ್ಲೇ ನಿಮಗೆ ಈ ಮೆಂಟಲ್ ಎಬಿಲಿಟಿ ಮತ್ತು ಜನರಲ್ ನಾಲೆಡ್ಜು, ಕರೆಂಟ್ ಅಫೇರ್ಸು ಪ್ರತಿಯೊಂದು ಅಲ್ಲೇ ಕವರ್ ಆಗಿರುತ್ತೆ. ಸೊ ಇದಕ್ಕೆ ಅತಿ ಮುಖ್ಯವಾಗಿ ನೀವು ಮ್ಯಾಗ್ಝಿನ್ಸ್ನ ರೆಫರ್ ಮಾಡ್ತಾ ಹೋಗಿ. ಸೊ ಇದಿಷ್ಟು ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದ್ದಾಗಿದ್ದರೆ, ಮುಂದೆ ಬರುವಂಥದ್ದು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ ಹಾಗೂ ಬೋಧನಾಶಾಸ್ತ್ರ ಅಂತಂದರೆ ಸೈಕಾಲಜಿ ಮತ್ತು ಪೆಡಗಾಗಿ, ಇವೆರಡಕ್ಕೂ ಸೇರಿ 50 ಅಂಕಗಳಿರ್ತವೆ. ಸೊ ಇದಕ್ಕೆ ನಾವು ಯಾವೆಲ್ಲ ಪುಸ್ತಕಗಳನ್ನು ಓದಬೇಕು ಅಂತಂದರೆ, ಕನ್ನಡದಲ್ಲಿ ಓದೋರಿಗೆ ಡಾಕ್ಟರ್ HV Vamadevappa ಅವರು ಬರೆದಿರುವಂಥ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕವನ್ನು ಓದಬೇಕು. ಸೊ ಇದು ಅತ್ಯಂತ ಸುಲಭವಾಗಿ ಅರ್ಥವಾಗುವ ಮತ್ತು ಅತಿ ಹೆಚ್ಚಾಗಿ ಜನಪ್ರಿಯ ಹೊಂದಿರುವಂತಹ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕ ಆಗಿದೆ. ಇದೇ ರೀತಿಯಾಗಿ ಕನ್ನಡದಲ್ಲಿ ಮತ್ತೊಬ್ಬರು ಬರೆದಿರುವಂತಹ AV Govindarao ಅವರು ಶಿಕ್ಷಣದಲ್ಲಿ ಮನೋವಿಜ್ಞಾನ ಎಂಬ ಪುಸ್ತಕ ಸಹ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಓದ್ಬೋದು. ಅದೇ ನೀವು ಇಂಗ್ಲೀಷ್ನಲ್ಲಿ ತಯಾರಿ ನಡೆಸ್ತಿದ್ರೆ ನೀಲಂ ಯಾದವ್ ಅವರು ಬರೆದಿರುವಂಥ A Handbook of Educational Psychology ಅನ್ನೋ ಪುಸ್ತಕವನ್ನು ಓದ್ಬೋದು. ಅದೇ ರೀತಿಯಾಗಿ ಪ್ರೊಫೆಸರ್ S Dandapani ಅವರು ಬರೆದಿರುವಂತಹ ಎಜುಕೇಷನಲ್ ಸೈಕಾಲಜಿ ಸಿಂಪ್ಲಿಫೈಡ್ ಅಂತ ಒಂದು ಪುಸ್ತಕ ಇದೆ, ಅದನ್ನು ಸಹ ಓದ್ಬೋದು. ಅದೇ ರೀತಿಯಾಗಿ ಡಾಕ್ಟರ್ M Manivannan ರವರು ಬರೆದಿರುವಂಥ ಅಂಡರ್ಸ್ಟ್ಯಾಂಡಿಂಗ್ ಎಜುಕೇಷನಲ್ ಸೈಕಾಲಜಿ ಅಂತ ಒಂದು ಪುಸ್ತಕ ಇದೆ. ಈ ಪುಸ್ತಕವನ್ನು ನೀವು ಎಜುಕೇಷನಲ್ ಸೈಕಾಲಜಿಗೆ ನೀವು ರೆಫರ್ ಮಾಡ್ಕೋಬೋದು. ಸೊ ಇದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನದಾದರೆ, ಇನ್ನು ಬೋಧನಾಶಾಸ್ತ್ರಕ್ಕೆ ಯಾವೆಲ್ಲ ಪುಸ್ತಕಗಳನ್ನು ಓದಬೇಕು ಅಂತಂದರೆ, 2022ರ ಪಠ್ಯಕ್ರಮದಲ್ಲಿ ಬೇರೆ ಬೇರೆ ರೀತಿಯಾದ ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಸೊ ನನ್ನ ಸಜೆಷನ್ ಏನು ಅಂತಂದರೆ, ಸ್ಪರ್ಧಾ ವಿಜೇತದಲ್ಲಿ KM Suresh sir ಬರೆದಿರುವಂತಹ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ ಅಂತ ಒಂದು ಪುಸ್ತಕ ಇದೆ. ಸೊ ಈ ಒಂದು ಪುಸ್ತಕವನ್ನು ಓದಿದ್ರೆ ನೀವು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ವಿಕಸನ ಹಾಗೂ ಬೋಧನಾಶಾಸ್ತ್ರದ ಸಂಪೂರ್ಣ ಪಠ್ಯಕ್ರಮವನ್ನು ನೀವು ಕವರ್ ಮಾಡ್ಕೋಬೋದು. ಸೊ ಇದು ನಿಮಗೆ ಕೇವಲ GPSTR ಬರೆಯೋದಕ್ಕಷ್ಟೇ ಅಲ್ಲ, KTET ಬರೆಯೋದಕ್ಕೂ ಮತ್ತು HSTR ಬರೆಯೋದಕ್ಕೂ ಸಹ ಇದು ಉಪಯುಕ್ತ ಆಗುತ್ತೆ. ಈ ಪುಸ್ತಕ ಅಲ್ಲದೆ ನಿಮ್ಮ ಪರ್ಟಿಕ್ಯುಲರ್ ಬೋಧನಾಶಾಸ್ತ್ರ ಏನಿದೆ ಅಂದರೆ, ನೀವೀಗ ಸಮಾಜ ವಿಜ್ಞಾನ ತಗೊಂಡಿದ್ದೀರಾ ಅಂತಂದರೆ ನೀವು ಡಾಕ್ಟರ್ NB Kongawada, VM Bachlapura ಹಾಗೂ ಸಿರಿಲ್ ಸುಧಾಕರ್ ಸರ್ ಅವರು ಬರೆದಿರುವಂತಹ ಶಾಲಾ ಇತಿಹಾಸ ಬೋಧನಾಶಾಸ್ತ್ರ ಪುಸ್ತಕವನ್ನು ಓದಿದ್ರೆ ಸಾಕು. ಅದೇ ರೀತಿಯಾಗಿ ನೀವು ಗಣಿತ ಮತ್ತು ವಿಜ್ಞಾನ ಪೆಡಗಾಗಿಯನ್ನು ತಗೊಂಡಿದ್ರೆ ನೀವು ಯುನಿಕ್ ಪಬ್ಲಿಷರ್ಸ್ದು ಒಂದು ಪುಸ್ತಕ ಇದೆ, ಮ್ಯಾಥಮೆಟಿಕ್ಸ್ ಸೈನ್ಸ್ ಅಂಡ್ ಪೆಡಗಾಗಿ ಅಂತ. ಸೊ ಈ ಪುಸ್ತಕಗಳನ್ನು ರೆಫರ್ ಮಾಡಿದ್ರೆ ಸಾಕು, ನೀವು ಬೋಧನಾಶಾಸ್ತ್ರವನ್ನು ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ಕೋಬೋದು. ಸೊ ಇದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಆಗಿದ್ದರೆ, ಮುಂದೆ 15 ಅಂಕಗಳಿಗೆ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಅಂತ ಇದೆ. ಸೊ ಇದರಲ್ಲಿ ಯಾವೆಲ್ಲ ಪುಸ್ತಕಗಳನ್ನು ಓದಬೇಕು ಅಂತಂದರೆ, ಅರವಿಂದ್ ಚೊಕ್ಕಾಡಿ ಅವರು ಬರೆದಿರುವಂಥ ಮಕ್ಕಳಿಗೆ ಮೌಲ್ಯ ಶಿಕ್ಷಣ ಅಂತ ಪುಸ್ತಕ ಇದೆ. ಇದು ಅತ್ಯಂತ ಸುಂದರವಾದ ಪುಸ್ತಕವಾಗಿದ್ದು, ಸೊ ಇದರಲ್ಲಿ ಸಂಪೂರ್ಣವಾಗಿ ಮಕ್ಕಳಿಗೆ ಮೌಲ್ಯ ಶಿಕ್ಷಣ ಹೇಗೆ ನೀಡಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ನೀವು ಮೌಲ್ಯ ಶಿಕ್ಷಣಕ್ಕೆ ಇದೊಂದು ಪುಸ್ತಕವನ್ನು ಓದಿದ್ರೆ ಸಾಕು. ಅದೇ ರೀತಿಯಾಗಿ CV Jayanna ಅವರು ಬರೆದಿರುವಂಥ ಶಿಶು ಮನೋವಿಜ್ಞಾನ ಮತ್ತು ಮೌಲ್ಯ ಶಿಕ್ಷಣ ಹಾಗೂ ಆರೋಗ್ಯ ಶಿಕ್ಷಣ ಅಂತ ಪುಸ್ತಕ ಇದೆ, ಅದನ್ನು ಸಹ ರೆಫರ್ ಮಾಡ್ಬೋದು. ಅದೇ ರೀತಿಯಾಗಿ ಡಾಕ್ಟರ್ NB Kongawada ಅವರು ಬರೆದಿರುವಂಥ ಮೌಲ್ಯ ಶಿಕ್ಷಣ ಅಂತ ಪುಸ್ತಕವನ್ನು ಸಹ ನೀವು ಕನ್ನಡದಲ್ಲಿ ಯಾರೆಲ್ಲ ಓದ್ತೀರಾ ಅವರು ಅದನ್ನು ರೆಫರ್ ಮಾಡ್ಬೋದು. ಅದೇ ರೀತಿಯಾಗಿ ಇಂಗ್ಲೀಷಲ್ಲಿ ಓದುವಂಥವರು NL ಗುಪ್ತಾರವರು ಬರೆದಿರುವಂಥ ಹ್ಯೂಮನ್ ವ್ಯಾಲ್ಯೂಸ್ ಇನ್ ಎಜುಕೇಷನ್ ಅನ್ನೋ ಪುಸ್ತಕವನ್ನು ಓದ್ಬೋದು. ಅದೇ ರೀತಿಯಾಗಿ Ramakrishna Institute of Moral and Spiritual Education Mysuru ಇವರು ಬರೆದಿರುವಂತಹ A Handbook of Value Education ಅಂತ ಒಂದು ಪುಸ್ತಕ ಇದೆ. ಸೊ ಅದನ್ನ ಸಹ ನೀವು ಓದ್ಬೋದು. ಅದೇ ರೀತಿಯಾಗಿ NS ರಘುನಾಥನ್ರವರು ಬರೆದಿರುವಂತಹ ವ್ಯಾಲ್ಯೂ ಎಜುಕೇಷನ್ ಎಂಬ ಪುಸ್ತಕವನ್ನು ಸಹ ನೀವು ರೆಫರ್ ಮಾಡ್ಬೋದು. ಸೊ ಇದಿಷ್ಟನ್ನ ನೀವು ರೆಫರ್ ಮಾಡಿದ್ರೆ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಸಂಪೂರ್ಣವಾಗಿ ನೀವು ರೆಫರ್ ಮಾಡ್ದಂಗಾಗುತ್ತೆ. ಸೊ ಕನ್ನಡದಲ್ಲಿ ಓದೋರು ಆದಷ್ಟು ಅರವಿಂದ್ ಚೊಕ್ಕಾಡಿ ಅಥವಾ CV Jayanna ಬರೆದಿರುವಂಥ ಪುಸ್ತಕಗಳನ್ನು ಆದಷ್ಟು ರೆಫರ್ ಮಾಡ್ತಾ ಹೋಗಿ. ತದನಂತರ ಪ್ರಶ್ನೆ ಪತ್ರಿಕೆಯ ಕೊನೆಯ ಭಾಗವಾದ ಕಂಪ್ಯೂಟರ್ ಜ್ಞಾನ. ಸೊ ಇದನ್ನು ಸುಮಾರು ಸಮಾಜ ವಿಜ್ಞಾನದ ವಿದ್ಯಾರ್ಥಿಗಳು ಬಿಟ್ಬಿಟ್ಟೆ ಹೋಗ್ಬಿಡ್ತಾರೆ. ಏನಕ್ಕೆ ಅಂತಂದರೆ ಕಂಪ್ಯೂಟರ್ ಜ್ಞಾನ ಅಷ್ಟೊಂದು ಕಷ್ಟ ಇರುತ್ತೆ ಅಂತ. ಸೊ ಇದಕ್ಕೆ ನನ್ನ ಸಜೆಷನ್ ಏನು ಅಂತಂದರೆ, ಚಾಣಕ್ಯ ಕೆರಿಯರ್ ಅಕಾಡೆಮಿ ಅವರು ಬರೆದಿರುವಂಥ, ಅದರಲ್ಲಿ ಡಾಕ್ಟರ್ ಗುರುರಾಜ್ ಬುಲ್ಬುಲೆ ಸರ್ ಅವರು ಬರೆದಿರುವಂಥ ಕಂಪ್ಯೂಟರ್ ಜ್ಞಾನ ಅಂತ ಎನ್ನುವ ಒಂದು ಪುಸ್ತಕ ಇದೆ. ಸೊ ಅದನ್ನು ನೀವು ಪರ್ಚೇಸ್ ಮಾಡ್ಕೊಂಡು ಹೋದರೆ ಅಲ್ಲಿ ಅವರು ನಿಮಗೆ ಅತ್ಯಂತ ಸರಳವಾಗಿ ಕಂಪ್ಯೂಟರ್ನಲ್ಲಿ ಏನೆಲ್ಲ ಪ್ರಶ್ನೆಗಳು ಕೇಳ್ತಾರೆ ಎಂಬುದನ್ನು ಕನ್ನಡದಲ್ಲೇ ವಿವರಣೆ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಡೈಸ್ ಪಬ್ಲಿಕೇಶನ್ ಧಾರವಾಡ, ಸೊ ಇವರು ಕಂಪ್ಯೂಟರ್ ಜ್ಞಾನ ಅನ್ನುವಂಥ ಪುಸ್ತಕವನ್ನು ಪಬ್ಲಿಷ್ ಮಾಡಿದ್ದಾರೆ. ಸೊ ಇದರಲ್ಲೂ ಸಹ ಮಾಹಿತಿಯು ಸುಲಭವಾಗಿದೆ. ಸೊ ಅದೇ ರೀತಿಯಾಗಿ ಡಾಕ್ಟರ್ ಗುರುರಾಜ್ ಬುಲ್ಬುಲೆ ಸರ್ ಅವರೇ ಬರೆದಿರುವಂಥ ಮತ್ತೊಂದು ಪುಸ್ತಕ ಆದ Computer for All Competitive Exams ಅಂತ ಇದೆ. ಸೊ ಈ ಪುಸ್ತಕ ಸಹ ನಿಮಗೆ ಸಹಾಯ ಆಗುತ್ತೆ ಕಂಪ್ಯೂಟರ್ ಜ್ಞಾನ ತಿಳ್ಕೊಳ್ಳೋಕೆ. ಅದಾದ ನಂತರ DV Gautam ಎಂಬುವರು ಬರೆದಿರುವಂತಹ ಕಂಪ್ಯೂಟರ್ ನಾಲೆಡ್ಜ್. ಸೊ ಈ ಪುಸ್ತಕ ನಿಮಗೆ ಕನ್ನಡದಲ್ಲಿ ಕಂಪ್ಯೂಟರ್ನ ಅತಿ ಆಳವಾದ ಜ್ಞಾನವನ್ನು ನೀಡುತ್ತೆ. ಅದೇ ರೀತಿಯಾಗಿ ಸ್ಪರ್ಧಾ ಚೈತ್ರ ಪ್ರಕಾಶನ ವತಿಯಿಂದ ಕಂಪ್ಯೂಟರ್ ಸಾಕ್ಷರತೆ ಅಂತ ಒಂದು ಪುಸ್ತಕ ಇದೆ. ಸೊ ಅದು ಸಹ ನಿಮಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗ ಆಗುತ್ತೆ. ಸೊ ನೀವು ಇಷ್ಟನ್ನು ರೆಫರ್ ಮಾಡಿದ್ರೆ ಸಾಕು, ನಿಮಗೆ 150 ಅಂಕಗಳಿಗೆ ಏನು ಪ್ರಶ್ನೆ ಪತ್ರಿಕೆ ಇರುತ್ತೋ ಅದಕ್ಕೆ ನೀವು ಸಂಪೂರ್ಣವಾಗಿ ತಯಾರಿ ನಡೆಸೋಕೆ ಇದು ಸಹಾಯ ಮಾಡುತ್ತೆ. ಸೊ ಇದಿಷ್ಟು ಪತ್ರಿಕೆ ಒಂದಕ್ಕೆ ಓದಬೇಕಾಗಿರುವಂಥ ಸಂಪೂರ್ಣವಾದ ಪುಸ್ತಕಗಳಾಗಿದ್ದಾವೆ. ಸೊ ನಾವೀಗ ಪತ್ರಿಕೆ ಎರಡಕ್ಕೆ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು ಅನ್ನೋದು ನೋಡ್ತಾ ಹೋಗೋಣ. ಸೊ ಪತ್ರಿಕೆ ಎರಡಕ್ಕೆ ಏನೆಲ್ಲ ಪುಸ್ತಕಗಳನ್ನ ಓದಬೇಕು ಅನ್ನೋದು ನಾನು ನನ್ನ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ. ಸೊ ಈಗಲೂ ಅಷ್ಟೇ, ಪತ್ರಿಕೆ ಎರಡರಲ್ಲಿ ನಿಮಗೆ ಬರುವುದೇ 150 ಅಂಕಗಳಿಗೆ 50 ಬಹು ಆಯ್ಕೆ ಪ್ರಶ್ನೆಗಳು, ಇನ್ನು 100 ಮಾರ್ಕ್ಸ್ಗೆ ನೀವು ಬರವಣಿಗೆ ರೂಪದಲ್ಲಿ ಬರೀಬೇಕಾಗಿರುತ್ತೆ. ಸೊ ಇದಕ್ಕೆ ನೀವು ಈ 150 ಅಂಕಗಳಿಗೆ ನೀವು ನಿಮ್ಮ 6ರಿಂದ 10ನೇ ತರಗತಿಯವರೆಗಿನ ಎಲ್ಲ NCERT ಪುಸ್ತಕಗಳನ್ನ ಓದಬೇಕಾಗಿರುತ್ತೆ. ಸೊ ಈ ಬಾರಿ ಬದಲಾವಣೆ ಏನು ಮಾಡ್ಬೋದು ಅಂತಂದರೆ 6ರಿಂದ 12ನೇ ತರಗತಿವರೆಗಿನ ಎಲ್ಲ NCERT ಪುಸ್ತಕಗಳವರೆಗೂ ಓದಿ ಅಂತ ಹೇಳ್ಬೋದು. ಸೊ ನೀವು ಸಮಾಜ ತಗೊಂಡಿದ್ರೆ ನೀವು 6ರಿಂದ 12ನೇ ತರಗತಿವರೆಗೂ ಸಮಾಜ ವಿಜ್ಞಾನದ ಸಂಪೂರ್ಣ ಪಠ್ಯವಸ್ತುಗಳನ್ನು ಓದಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಗಣಿತ ಮತ್ತು ವಿಜ್ಞಾನ ತೆಗೆದುಕೊಂಡಿದ್ರೆ ನೀವು ಗಣಿತ 6ರಿಂದ 12ನೇ ತರಗತಿವರೆಗೆ ಗಣಿತ ಓದಬೇಕಾಗುತ್ತೆ. ಅದೇ ರೀತಿಯಾಗಿ ವಿಜ್ಞಾನದಲ್ಲಿ 6ರಿಂದ 10ನೇ ತರಗತಿ ವಿಜ್ಞಾನ ಸಂಪೂರ್ಣ ವಿಜ್ಞಾನವನ್ನು ಓದಬೇಕು. ಹಾಗೆ 11ನೇ ತರಗತಿಯಿಂದ 12ನೇ ತರಗತಿವರೆಗೂ ನೀವು ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ, ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರವನ್ನು ಸಂಪೂರ್ಣವಾಗಿ ಓದಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಗಣಿತ ಮತ್ತು ಕಂಪ್ಯೂಟರ್ ಜ್ಞಾನ, ಸೊ ಇದನ್ನು ತಗೊಂಡಿದ್ದೆ ಅದರಲ್ಲಿ ನೀವು 6ರಿಂದ 12ನೇ ತರಗತಿವರೆಗಿನ ಏನು ಗಣಿತ ಇದೆಯೋ ಅದನ್ನ ಪೂರ್ತಿ ಓದಬೇಕು. ಹಾಗೆ 11 ಮತ್ತು 12ನೇ ತರಗತಿಯಲ್ಲಿ ಬರುವಂತಹ ಕಂಪ್ಯೂಟರ್ ಜ್ಞಾನದ ಬಗ್ಗೆ ಸಂಪೂರ್ಣ ತಿಳ್ಕೊಬೇಕಾಗಿರುತ್ತೆ. ಅದೇ ರೀತಿಯಾಗಿ ನೀವು ಜೀವವಿಜ್ಞಾನ ಅಂದರೆ ಬಯಾಲಜಿ ಏನಾದರೂ ನೀವು ತಗೊಂಡಿದ್ರೆ ಸೊ ನೀವು 6ರಿಂದ 10ನೇ ತರಗತಿವರೆಗೂ ಸಂಪೂರ್ಣವಾಗಿ ವಿಜ್ಞಾನವನ್ನು ಓದಬೇಕು. ಹಾಗೆ ನೀವು ಪ್ರಥಮ ಮತ್ತು ದ್ವಿತೀಯ PUCಯ ಕಂಪ್ಲೀಟ್ ಬಯಾಲಜಿ ಪುಸ್ತಕಗಳನ್ನ ಓದಬೇಕಾಗುತ್ತೆ. ಸೊ ಇದಿಷ್ಟು ಪತ್ರಿಕೆ 2ರಲ್ಲಿ ಬರುವಂತಹ ಸಂಪೂರ್ಣವಾದ ಪಠ್ಯಕ್ರಮ ಆಗಿದೆ. ತದನಂತರ ಪತ್ರಿಕೆ 3ರಲ್ಲಿ ನಮಗೆಲ್ಲರಿಗೂ ಗೊತ್ತಿರುವಂತೆ ಭಾಷಾ ಸಾಮರ್ಥ್ಯ. ಸೊ ನಾವು ಯಾವ ವಿಷಯದಲ್ಲಿ ಬೋಧನೆ ಮಾಡ್ತೀವೋ ಆ ಭಾಷೆಯಲ್ಲಿ ಎಷ್ಟು ಸಾಮರ್ಥ್ಯ ಶಿಕ್ಷಕರಿದೆ ಎಂಬುದನ್ನ ತಿಳಿದುಕೊಳ್ಳೋದಕ್ಕೋಸ್ಕರ ಕೇವಲ ಸಮಾಜ ವಿಜ್ಞಾನ ಮತ್ತು ಗಣಿತ ಮತ್ತು ವಿಜ್ಞಾನ ಬೋಧಕರಿಗೆ ಮಾತ್ರ ಈ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗುತ್ತೆ. ಸೊ ಇದರಲ್ಲಿ ನೀವು ಮಿನಿಮಮ್ 50 ಅಂಕಗಳನ್ನ ತಗೊಳ್ಳಬೇಕು. ಸೊ ಇದರಲ್ಲಿ ಏನಿರುತ್ತೆ ಅಂತಂದ್ರೆ ನೀವು ಯಾವ ಭಾಷೆಯಲ್ಲಿ ಬೋಧನೆಯನ್ನು ಮಾಡ್ತೀರೋ ಆ ಭಾಷೆಯ ಸಂಪೂರ್ಣ ವ್ಯಾಕರಣ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಕನ್ನಡದಲ್ಲೇ ನಾವು ಬೋಧನೆ ಮಾಡೋದ್ರಿಂದ ಎಲ್ಲರಿಗೂ ಕನ್ನಡ ಭಾಷಾ ಸಾಮರ್ಥ್ಯ ಪತ್ರಿಕೆಯನ್ನು ನೀಡಲಾಗುತ್ತೆ. ಸೊ ಇದರಲ್ಲಿ ಏನು ಕೊಟ್ಟಿರ್ತಾರೆ ಅಂದರೆ ಕನ್ನಡ ಭಾಷೆಯ ವ್ಯಾಕರಣವನ್ನು ಕೊಟ್ಟಿರ್ತಾರೆ. ಸೊ ನೀವು ಸಂಪೂರ್ಣವಾಗಿ ಕನ್ನಡ ವ್ಯಾಕರಣನ ಓದ್ಕೊಂಡು ಹೋಗಿರ್ಬೇಕಾಗಿರುತ್ತೆ. ಸೊ ನಾನು ಈಗಾಗಲೇ ಹೇಳ್ದಂತೆ ಪತ್ರಿಕೆ 1ರಲ್ಲಿ ಸಾಮಾನ್ಯ ಕನ್ನಡಕ್ಕೆ ನೀವೇನು ಓದಿರ್ತೀರೋ ಅಷ್ಟನ್ನೇ ನೀವು ಇಲ್ಲಿ ಪತ್ರಿಕೆ 3ರಲ್ಲಿ ಸಂಪೂರ್ಣವಾಗಿ ಅದನ್ನೇ ಓದಬೇಕಾಗಿರುತ್ತೆ. ಸೊ ಇಲ್ಲಿ ನಿಮಗೆ ಪತ್ರಲೇಖನ ಮತ್ತು ಬರೆಯೋ ಡಿಸ್ಕ್ರಿಪ್ಟಿವೇ ಇರುತ್ತೆ, 100 ಮಾರ್ಕ್ಸ್ಗೂ ಇದು ಬರೆಯುವಂಥದ್ದಿರುತ್ತೆ. ಸೊ ಅದರಿಂದ ನೀವು ಎಚ್ಚರಿಕೆಯಿಂದ ಸಂಪೂರ್ಣವಾಗಿ ಕನ್ನಡ ವ್ಯಾಕರಣ ಓದಬೇಕು. ಸೊ ಇದಕ್ಕೆ ಯಾವೆಲ್ಲ ಪುಸ್ತಕಗಳಿರಬೇಕು ಅಂತಂದರೆ ನಾನು ಈಗಾಗಲೇ ಹೇಳ್ದಂತೆ ಅಳಗುಪ್ಪಿ ಅವ್ರದ್ದಾಗಿರಲಿ, ಅದೇ ರೀತಿಯಾಗಿ ಗೋಪಾಲಕೃಷ್ಣ ಉಡುಪ, ಸೊ ಇವರೆಲ್ಲರ ಕನ್ನಡ ವ್ಯಾಕರಣ ಪುಸ್ತಕಗಳು ಸಹ ಸಂಪೂರ್ಣವಾಗಿ ಓದಬೇಕು. ಸೊ ಆವಾಗ ನೀವು ಈ ಪತ್ರಿಕೆಯನ್ನು ಸುಲಭವಾಗಿ ಕ್ಲಿಯರ್ ಮಾಡ್ಬೋದು. ಸೊ ವೀಕ್ಷಕರೇ, ಇದಿಷ್ಟು ಪತ್ರಿಕೆ 3ರ ಸಂಪೂರ್ಣವಾದ ಪಠ್ಯಪುಸ್ತಕಗಳನ್ನ ಯಾವೆಲ್ಲ ಓದಬೇಕು ಅನ್ನೋದ್ರ ಮಾಹಿತಿಯಾಗಿದೆ. ಅಷ್ಟೇ ಅಲ್ಲದೆ ಇದಿಷ್ಟು GPSTR ಓದಬೇಕಾಗಿರುವಂಥ ಸಂಪೂರ್ಣ ಪುಸ್ತಕಗಳಾಗಿವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.